Hi guys, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಿಮ್ಗಳ ಆಶೀರ್ವಾದದಿಂದ ನಾವೆಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ಎಲ್ಲಿಗೆ ಹೋಗ್ತಿದ್ದೀನಪ್ಪ ಅಂತ ಹೇಳಿದ್ರೆ, ಇದೇನು ಡೈಲಿ ಹೋಗ್ತಾಳ ಇವಳು ಅಂತ ಅಂದ್ಕೊಬೇಡಿ. ಸೊ ಇದು ಮೊನ್ನೆ ಹೋಗಿದ್ದು ವಿಡಿಯೋ. ಅದನ್ನ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ 2 ಡೇಸ್ ಬೇಕಾಗುತ್ತೆ ನನಗೆ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು, ಪಾಪು ನೋಡಿಕೊಂಡು, ಎಲ್ಲ ಹೌಸ್ ವೈಫ್ ಅಂದಮೇಲೆ ಕೆಲಸ ಇದ್ದೇ ಇರುತ್ತಲ್ವ, ಅದೆಲ್ಲ ಮುಗಿಸ್ಕೊಂಡು ಸೈಡಲ್ಲಿ ನಂದು ಯೂಟ್ಯೂಬ್ ಕೆಲಸನೂ ಮಾಡ್ತಿದ್ದೀನಿ. ಸೊ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲೇನೇ ಮಾಸ್ತಾನಲ್ಲಿರೋ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಆನ್ the way ಇದು ಅಲ್ಲಿ ಹೋಗ್ಬೇಕಾದ್ರೆ ಕೆರೆ ಎಲ್ಲ ಇತ್ತು, ಚೆನ್ನಾಗಿತ್ತು ವ್ಯೂ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಫೋಟೋ ತೊಗೊಂಡಿದ್ದು. ಬಟ್ ಇದೆಲ್ಲ ನೋಡೋಕ್ಕೆ ಹುಲ್ಲು, ಕೆಳಗಡೆ ಫುಲ್ಲು ನೀರಿದೆ, ದೊಡ್ಡದು ಕೆರೆ ಇದು. ಆ ಕೆರೆ ಒಳಗಡೆ ಈ ಥರ ಎಲ್ಲ ಬೆಳೆದಿತ್ತು ಗಿಡಗಳೆಲ್ಲ, ಚೆನ್ನಾಗಿತ್ತು ನೋಡೋಕ್ಕೆ ಪ್ಲೇಸು. ಹಾಗೆಯೇ ಒಂದು ಕ್ಲಿಪ್ಪಿಂಗ್ ತೊಗೊಳೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಬನ್ನಿ, ದೇವಸ್ಥಾನ ಹತ್ರ ಮೀಟ್ ಆಗೋಣ. ಎಲ್ಗ?
ಮಾತನಲ್ಲಿ ದೇಶಕ್ಕೆ ಮಾತನಲ್ಲಿ.
ಹಾಂ, ಬಾ, ಆಟೋ ಬರ್ತೈತೆ ಅಂತ ಹೋಗೋಣ. ಕಮ್. ನಾವು ಫೈನಲಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ನಾವು ಹೋಗಿದ್ದು ಮಂಗಳವಾರ, ಅಷ್ಟೊಂದು ರಶ್ ಏನಿದ್ದಿಲ್ಲ ದೇವಸ್ಥಾನ. ಇಲ್ಲಿ ಸೋಮವಾರ ಬಂದರೆ ಫುಲ್ ರಶ್ ಇರುತ್ತೆ. ನನಗೆ ಅಮ್ಮ ಮನೆಯಿಂದ ತುಂಬ ದೂರ ಆಗ್ತಿತ್ತು, ಬಟ್ ಇವಾಗ ಹಸ್ಬೆಂಡ್ ಮನೆಯಿಂದ ಇಲ್ಲೇ ಪಕ್ಕದಲ್ಲೇ ಹತ್ರ.
நாதனுக்கு உந்தீபர ஆவா திருமால் அவிபாகம் கொண்டன்று சாவாதிருந்தான் என்று உந்தீபர சதுர்முகன் தாதை என்று உந்தீபர வெய்யவன் அங்கே தூங்க திரட்டிய கையை தெரித்தான் என்று உந்தீபர கலங்குக்கு வேள்வி என்று உந்தீபர பார்வதியை பகை சாற்றிய தக்க
ಬಟ್ಟೆ ಎಲ್ಲ ಮಾಡ್ಕೋಬೇಡ, ಹೊಡಿತೀನಿ ನಾನು.
உந்தீபர அனமலை பாகனுக்கு உந்தீபர புரந்தரனார் ஒரு பூங்குயிலாகி மறந்தனே என உந்தீபர வானவர் உந்தீபர வெஞ்சின வேள்வி யாக்கினார்களை உஞ்சின உந்தீபர கொடந்த பிறப்பர உந்தீபர ஆட்டின் தலையை விதித்தலையாக தூக்கிய
ನಾವು ಅಲ್ಲಿಗೆ ಹೋಗೋ ಟೈಮ್ಗೆ ಮಹಾಮಂಗಳಾರತಿ ಮಾಡ್ತಿದ್ರು. ಸೊ ಮಹಾಮಂಗಳಾರತಿ ಎಲ್ಲ ತೊಗೊಂಡು ಇಲ್ಲಿ ಅತ್ತೆಗೆ ಪರಿಚಯ ಇರೋರಿದ್ದರು, ಅವ್ರು ಮಾತಾಡಿಸ್ತಾ ಇದ್ದರು. ಹಾಗೆಯೇ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ದೇವ್ರಿಗೆ ಈ ಥರ ಎಲ್ಲ ಅಲಂಕಾರ ಎಲ್ಲ ಮಾಡಿದರು. ಹಾಗೆಯೇ ಇದು ನಮ್ಮ ಅತ್ತೆಯವರು ತವ್ರ ಮನೆ ಊರು. ಅವ್ರ ತಮ್ಮನೂ ಪುರೋಹಿತರೆ ಅಲ್ವಾ, ಸೊ ಅವರೆಲ್ಲನೂ ಅಣ್ಣ ತಮ್ಮ ಎಲ್ಲ ಒಂದೊಂದು ಮಂತ್ ಒಬ್ಬೊಬ್ರು ಅಂತ ಶೇರ್ ಮಾಡ್ಕೊಂಡು ಪೂಜೆ ಮಾಡ್ತಾರೆ. ನಾವು ಹೋಗಿದ್ದ ಟೈಮಲ್ಲಿ ಇವರು ಬೇರೆಯವರು ಇದ್ದರು, ಗೊತ್ತಿರೋರೇನೆ. ಹಾಗೆ ಮಾತಾಡಿಸಿದ್ರು. ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು ಇದ್ಬಿಟ್ಟು ಬಂದ್ವಿ.
ஓம் வீரபத்ரேஸ்வராய நம, ஓம் வீரபத்ரேஸ்வராய நம.
ಅಲ್ಲಿ ಟೆಂಪಲ್ ಒಳಗಡೆ ಯಾವುದು ಸಾಂಗ್ ಏನು ಹಾಕಿರಲಿಲ್ಲ. ಯಾರೋ ತಮಿಳಿಯನ್ಸ್ ಅನಿಸುತ್ತೆ ಮೇ ಬಿ. ಅವರು ತುಂಬ ಚೆನ್ನಾಗಿ ಹಾಡು ಹೇಳ್ತಾಯಿದ್ರು ದೇವ್ರದ್ದು. ಫೋನ್ ನೋಡಿಕೊಂಡು ಫೋನಲ್ಲಿ ಯಾವ ಥರ ಬರ್ತಿದೆಯೋ ಆ ಥರ ಸಾಂಗ್ ಹೇಳ್ತಿದ್ರು. ಸೊ ನಾನು ಅವ್ರನ್ನ ವೀಡಿಯೋ ಮಾಡ್ಕೊಳೋಣ ಅಂದ್ಕೊಂಡೆ, ಬಟ್ ಏನಾದರೂ ತಪ್ಪು ತಿಳ್ಕೊತಾರೆ ಅಂದ್ಬಿಟ್ಟು ಅವ್ರನ್ನ ವೀಡಿಯೋ ತೆಗ್ದಿಲ್ಲ. ತುಂಬ ಚೆನ್ನಾಗಿತ್ತು ಅವ್ರ ವಾಯ್ಸ್ ಅಂತೂ. ಹಾಗೆ ವೀಡಿಯೋ ತೊಗೊಂಡೆ. ಇದು ನಂದಿ ದೇವ್ರ ಎದುರುಗಡೆನೇ ಐತೆ. ಹೊರ್ಗಡೆ ಬಂದ್ವಿ. ನಮ್ಮ ಮಗಳನ್ನ ಬಾರೆ ಇಲ್ಲಿ ಫೋಟೋ ತೊಗೊಳೋಣ ಅಂತ ಹೇಳಿದ್ರೆ ಅವಳು ಬರಲಿಲ್ಲ. ಸೊ ಹಾಗೆ ನಾನೇ ದೇವಸ್ಥಾನದೆಲ್ಲನೂ ವೀಡಿಯೋ ಮಾಡಿಕೊಂಡೆ. ಅಷ್ಟೊಂದು ರಶ್ ಏನು ಜನ ಕಮ್ಮಿನೇ ಇತ್ತು. ನಾವು ಹೋಗಿದ್ದು ಮಂಗಳವಾರ ಟೈಮ್ ಅಲ್ವಾ, ಅದು ಮಧ್ಯಾಹ್ನ ಹೋಗಿದ್ವಿ ನಾವು. ಜನಗಳೆಲ್ಲ ಕಮ್ಮಿ ಇತ್ತು. ಹಾಗೆ ದೇವ್ರ ದರ್ಶನ ಎಲ್ಲ ಮಾಡಿಬಿಟ್ಟು ಮತ್ತು ಅಲ್ಲಿ ದೇವ್ರ ಪ್ರಸಾದನೂ ತಿಂದ್ಕೊಂಡು ಬಂದ್ವಿ. ಈ ಹೊಸ್ದಾಗಿ ಕಟ್ಟಿದಾರಲ್ವ ಇದು, ಹೊರ್ಗಡೆಯಿಂದ ನೋಡೋಕ್ಕೆ ತಮಿಳ್ನಾಡಲ್ಲಿ ದೇವಸ್ಥಾನ ಯಾವುದೋ ಒಂದು ನೋಡಿದ್ದೀನಿ, ಬಟ್ ಆ ದೇವಸ್ಥಾನ ಹೆಸರು ಗೊತ್ತಿಲ್ಲ. ಅದೇ ಥರನೇ ಇದೆ ಇದು ದೇವ್ರ ಗೋಪುರ ಎಲ್ಲನೂ. ತುಂಬ ಇಂಪ್ರೂವ್ ಆಗಿದೆ ಇವಾಗ ಟೆಂಪಲ್ಲು. ಚೆನ್ನಾಗಿದೆ ನೋಡೋಕ್ಕೆ. ನೋಡೋಕ್ಕಲ್ಲ ಅಷ್ಟೇ ಪವರ್ಫುಲ್ ಗಾಡ್. ಮತ್ತು ಇದು ವೀರಭದ್ರೇಶ್ವರ ನಮ್ಮ ಮನೆ ದೇವರು ಸಹ ಇದೇ ದೇವರೇನೆ. ಬಟ್ ಅಪ್ಪನ ಮನೆ ದೇವರು ವೀರಭದ್ರೇಶ್ವರ ತಮಿಳ್ನಾಡಲ್ಲಿದೆ.
ಇವತ್ತು ಕೃಷ್ಣಾಷ್ಟಮಿ ಇದಿತ್ತು ಫಂಕ್ಷನ್ ಸ್ಕೂಲಲ್ಲಿ.
ಅಲ್ಲಿ ಕಾರೇನೋ ಪೂಜೆ ಮಾಡ್ತಿದ್ರು. ಸರಿ ಅಂದ್ಬಿಟ್ಟು ಕರೆದ್ರು ಅಂದ್ಬಿಟ್ಟು ಅಲ್ಲಿ ಹೋಗಿ ನಿಂತ್ಕೊಂಡಿದ್ವಿ. ಹಾಗೆ ಮಗಳೆಲ್ಲ ಸುತ್ತಾಡ್ತಿದ್ದಾಳೆ. ಅವಳಿಗೆ ಎಲ್ಲೋದ್ರೂ ಫ್ಯಾನ್ಸ್ ಇದ್ದೇ ಇರ್ತಾರೆ. ಅವಳನ್ನ ಮಾತಾಡಿಸ್ತಿದ್ರು. ಇದು ಹೊರ್ಗಡೆಯಿಂದ ತೆಗ್ದಿದ್ದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೋಪುರ ಎಲ್ಲ ನೋಡಿ.
ಮಾಸ್ದನಹಳ್ಳಿ ಶ್ರೀ ವೀರಭದ್ರ ಸ್ವಾಮಿ ಸುಕ್ಷೇತ್ರ ಅಂತೇಳ್ಬಿಟ್ಟು. ಹಾಗೆ ಇಲ್ಲಿ ಹೊರ್ಗಡೆ ಸ್ವಲ್ಪ ಕೆಲಸ ಇತ್ತು ಅಂತಂದ್ಬಿಟ್ಟು ಬಂದಿದ್ವಿ. ಸೊ ಅಲ್ಲೂ ಡ್ಯಾನ್ಸ್ ಮಾಡ್ತೀನಿ, ವೀಡಿಯೋ ಮಾಡಮ್ಮ ಅಂತ ಹೇಳ್ತಿದ್ಲು. ಸರಿ ಆಯಿತು ಮಾಡಮ್ಮ ಅಂದ್ಬಿಟ್ಟು ವೀಡಿಯೋ ತೆಗ್ದೆ. ಸುಂದ್ರಿ ಕೇಳಬೇಕಾ, ಯಾರಾದರೂ ಡ್ಯಾನ್ಸ್ ಮಾಡೋ ಅಂದರೆ ಮಾಡ್ತಾಳೆ, ಸಾಂಗ್ ಹಾಕಿದ್ರೆ ಮಾಡ್ತಾಳೆ ಡ್ಯಾನ್ಸು. ಹಾಗೆಯೇ ಗೈಸ್, ಏನಂತ ಹೇಳಿದ್ರೆ, ಮೊನ್ನೆ ನನ್ನ ಫ್ರೆಂಡ್ ಸಿಕ್ಕಿದ್ಲು. ಸೊ ನಿನ್ನ ವೀಡಿಯೋಸ್ ಎಲ್ಲ ನೋಡ್ತೀನಿ ಅಂತ ಹೇಳಿದ್ಲು. ಹೌದಾ, ಹಾಗೇನೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳು ಸಬ್ಸ್ಕ್ರೈಬ್ ಮಾಡ್ಕೊ ನನ್ನ ಚಾನಲ್ ಅಂದೆ. ಹ್ಞೂ ಓಕೆ ಮಾಡ್ತೀನಿ ಅಂದ್ಲು. ಮತ್ತು ಅವಳ ಫೋನಲ್ಲಿ ನೋಡಿದ್ರೆ ಅವಳೇ ಸಬ್ಸ್ಕ್ರೈಬ್ ಮಾಡಿಲ್ಲ. ಆಮೇಲೆ ಯಾಕೆ ಅಂತ ಕೇಳಿದ್ರೆ ನಂಗೆ ಮಾಡೋಕ್ಕೆ ಗೊತ್ತಿಲ್ಲ ಅಂದ್ಲು. ಸೊ ಅದೇ ಥರನೇ ತುಂಬ ಜನ ಇರ್ತಾರಲ್ವ, ವೀಡಿಯೋಸ್ ನೋಡ್ತಾರೆ, ಅವ್ರಿಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಬರಲ್ಲ. ಏನಿಲ್ಲ, ಜಸ್ಟ್ ಅಲ್ಲಿ ಸಬ್ಸ್ಕ್ರೈಬ್ ಅಂತಿರುತ್ತೆ, ಅದನ್ನ ಕ್ಲಿಕ್ ಮಾಡಿದ್ರೆ ಬೆಲ್ ಐಕನ್ ಬರುತ್ತೆ. ಅದನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನೋ ಅದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದಿರುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ guys. Thank you for watching my video guys. Please subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.